Mandya ಕ್ಷೇತ್ರಕ್ಕಾಗಿ ನನಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ವರಿಷ್ಠರು ನನ್ನನ್ನ ನಂಬಿ ಅಭ್ಯರ್ಥಿ ಮಾಡಿದ್ದಾರೆ. ಅವರ ನಂಬಿಕೆಗೆ ಚ್ಯುತಿ ಬರದಂತೆ ಕೆಲಸವನ್ನ ಮಾಡ್ತೇನೆ. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಫಸ್ಟ್ ರಿಯಾಕ್ಷನ್ ಅನ್ನ ನೀಡಿದ್ದಾರೆ. ನನ್ನ ಶಕ್ತಿ ಮೀರಿ ಮಂಡ್ಯ ಜಿಲ್ಲೆಗಾಗಿ ದುಡಿತೇನೆ. ಶಿವರಾತ್ರಿ ಹಬ್ಬದ ದಿನವೇ ನನಗೆ ಟಿಕೆಟ್ ಸಿಕ್ಕಿದೆ. ನನ್ನನ್ನ ಗೆಲ್ಲಿಸು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೇನೆ. ರಾಜಕಾರಣಕ್ಕೆ ಇದೀಗ ಪಾದಾರ್ಪಣೆಯನ್ನ ಮಾಡಿದ್ದೇನೆ. ಎಲ್ಲರ ಸಹಕಾರ ಬೇಕು ಅಂತ ಹೇಳಿ ಮಾತನಾಡಿರುವಂಥದ್ದು. ಎಸ್, ಇನ್ನು ಮಂಡ್ಯದ ಜನ ನನ್ನನ್ನ ಕೈ ಬಿಡೋದಿಲ್ಲ ಅನ್ನುವಂತಹ ವಿಶ್ವಾಸ ಇದೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ನನ್ನನ್ನ ಗೆಲ್ಸತ್ತೆ. ಈಗಾಗಲೇ ಕ್ಷೇತ್ರದಲ್ಲಿ ಪ್ರಚಾರವನ್ನ ಕೂಡ ಆರಂಭ ಮಾಡಿದ್ದೇನೆ ಅಂತ ಹೇಳಿ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಹೇಳಿಕೆ ನೀಡಿದ್ದಾರೆ.
ಸಂಭಾವ್ಯ ಅಂತ ಇತ್ತು, ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದರೆ ನಮ್ಮ ಶ್ರಮ ಮೀರಿ ದುಡಿತೀವಿ.
ಅಲ್ಲ, ನಿಮ್ಮ ಹೆಸರಿಂದಾನೇ ಸ್ಟಾರ್ ಇದೆ, ಆ ಥರ ಇರುತ್ತೆ ಸ್ಟಾರ್ ಕ್ಯಾಂಪೇನ್.
ಎಲ್ಲ ಅನ್ಕೊಂಡಿದ್ದೀವಿ, ಸ್ಟಾರ್ ಇದೆ ಅಂತ ಅನ್ಕೊಂಡಿದ್ದೀವಿ. ನೀವೆಲ್ಲರೂ ಸಹಾಯ ಮಾಡಿ, ಸ್ಟಾರ್ ಬರ್ತದೆ.
ಸ್ಟಾರ್ ನಟರೆಲ್ಲ ಬರ್ತಾ ಇದ್ದಾರೆ ಸರ್ ನಿಮ್ಮ ಜೊತೆನಲ್ಲಿ ಇವತ್ತಿದ್ದಾರೆ.
ಹೌದು,
ಅವ್ರು ಯಾರು ಬರ್ತಾರಾ ಪ್ರಚಾರಕ್ಕೆ?
ನೋಡೋಣ, ಮುಂದೆ ನೋಡೋಣ. ಇದು
ಯಾರನ್ನೆಲ್ಲ ಕರ್ಸ್ಬೇಕು ಅಂತಿದ್ದೀರಿ?
ಹಾಂ, ಅದೊಂದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತನೇ ನನಗೆ ಟಿಕೆಟ್ ಘೋಷಣೆ ಆಗಿದೆ. ಆದ್ದರಿಂದ ಮಹಾಶಿವರಾತ್ರಿ ಶುಭ ಆಗಲಿ ಅಂತ ಹೇಳ್ತೀನಿ.
ದೇವ್ರ ಹತ್ರ ಏನಾದ್ರು ಹರಕೆ ಮಾಡ್ಕೊಂಡ್ರ ಸರ್?
ದೇವ್ರ ಹತ್ರ ಕೇಳ್ಕೊಂಡೆ, ಬರ್ತಾ ಇರ್ಬೇಕು ಮದ್ದೂರಲ್ಲಿ ಟಿಕೆಟ್ ನಿಮ್ಗೆ ಅನೌನ್ಸ್ ಆಗೈತೆ ಅಂತ ಹೇಳಿದ್ರು. ಪಂಚಲಿಂಗೇಶ್ವರರ ಆಶೀರ್ವಾದದಿಂದ ನನಗೆ ಟಿಕೆಟ್ ಆಗಿದೆ. ಎಲ್ಲ ನಮ್ಮ ಹಿರಿಯ ನಾಯಕರು ಏನ್ ನಂಬಿಕೆ ಇಟ್ಕೊಂಡಿದ್ದಾರೆ ಅಂದ್ರೆ ದೇವ್ರು ಒಳ್ಳೇದ್ ಮಾಡ್ಲಿ, ನಮ್ಮ ಮುಂದಿನ ದಿನಗಳ ಗೆಲುವು ಕಾರಣ ಅಂತ ಹೇಳಿ ಅರಿಕೆ ಮಾಡ್ಕೊಂಡಿದ್ದೆ. ನಾವು ಹೊಸಬ್ರೇನಲ್ಲ, ಮೊದ್ಲಿಂದಲೂ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನು ಎಮ್ ಎಲ್ ಎ, ನಮ್ಮ ಅಳಿಯನು ಎಮ್ ಎಲ್ ಎ, ಮತ್ತೆ ನಮ್ಮ ಬೀಗರು M L A, M P. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೂ ಆಶೀರ್ವಾದ ಮಾಡಿ. ಸಂಭಾವ್ಯ ಅಂತ ಇತ್ತು, ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದರೆ ನಮ್ಮ ಶ್ರಮ ಮೀರಿ ದುಡಿತೀವಿ.
ಅಲ್ಲ, ನಿಮ್ಮ ಹೆಸರಿಂದಾನೇ ಸ್ಟಾರ್ ಇದೆ, ಆ ಥರ ಇರುತ್ತೆ ಸ್ಟಾರ್ ಕ್ಯಾಂಪೇನ್.
ಎಲ್ಲ ಅನ್ಕೊಂಡಿದ್ದೀವಿ, ಸ್ಟಾರ್ ಇದೆ ಅಂತ ಅನ್ಕೊಂಡಿದ್ದೀವಿ. ನೀವೆಲ್ಲರೂ ಸಹಾಯ ಮಾಡಿ, ಸ್ಟಾರ್ ಬರ್ತದೆ.
ಸ್ಟಾರ್ ನಟರೆಲ್ಲ ಬರ್ತಾ ಇದ್ದಾರೆ ಸರ್ ನಿಮ್ಮ ಜೊತೆನಲ್ಲಿ ಇವತ್ತಿದ್ದಾರೆ.
ಹೌದು,
ಅವ್ರು ಯಾರು ಬರ್ತಾರಾ ಪ್ರಚಾರಕ್ಕೆ?
ಅಲ್ಲಿ ನೋಡೋಣ, ಮುಂದೆ ನೋಡೋಣ. ಇದು
ಯಾರನ್ನೆಲ್ಲ ಕರ್ಸ್ಬೇಕು ಅಂತಿದ್ದೀರಿ?
ಹಾಂ, ಅದೊಂದು.